ನಾಲಿಗೆ ಹರಿಬಿಟ್ಟಿದ್ದಾರೆ ಮಾಜಿ ಸಂಸದ ramesh katti. ವಾಲ್ಮೀಕಿ ಜನಾಂಗದ ವಿರುದ್ಧ ಹಗುರವಾಗಿ ಮಾತಾಡಿದ್ದಾರೆ. ಆಕ್ಷೇಪಾರ್ಹ ಪದ ಬಳಕೆ ಮಾಡಿದಂತಹ ಆರೋಪ. ಜಾರಕಿಹೊಳಿ ಹೆಸರು ಹೇಳದೆ ಕೆಂಡಾಮಂಡಲರಾಗಿದ್ದಾರೆ. ಬಿಕೆ ಮಾಡೆಲ್ ಶಾಲೆ ಆವರಣದಲ್ಲಿ ಆಕ್ಷೇಪಾರ್ಹವಾದಂತಹ ಮಾತನಾಡಿದ್ದಾರೆ. ವಾಲ್ಮೀಕಿ ಜನಾಂಗದ ವಿರುದ್ಧ ಆಕ್ಷೇಪಾರ್ಹವಾದಂತಹ ಒಂದು ಪದವನ್ನು ಬಳಕೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಅಂದರೆ ಇಂಡೈರೆಕ್ಟ್ ಆಗಿ, ಪರೋಕ್ಷವಾಗಿ ಜಾರಕಿಹೊಳಿ ಹೆಸರು ಹೇಳದೇನೆ ಬಿಕೆ ಮಾಡೆಲ್ ಶಾಲೆಯಲ್ಲಿ ಈ ಘಟನೆ ನಡೆದಿದೆ.
ಬ್ಯಾಂಕಿನ ಖರ್ಚೈತಿ. ನಾವು ಫೋನ್
ಸರಿ ಅಂದ್ರೆ.
ಯಾರು ಹೊಡೆದ್ರು ಕೇಳಿ ಸರ್, ನಾವು ಮತ್ತೆ ಇಟ್ಕೊಂಡು ಖಾಲಿ ಐತೆ ಗೊತ್ತಿಲ್ಲ. ರೂಪಾಯಿ ತಗೊಂಡ ಹೇಳಾಗ ಬ್ಯಾಂಕಿನ ಖರ್ಚೈತಿ. ನಾವು ಫೋನ್.